ಸ್ವಲ್ಪ ಗಮನ ಕೊಡಿ ಈ ಅಕ್ಕಿ ಹಿಟ್ಟು ಮಾಡೋದ್ರ ಕಡೆಗೆ. ಈ ಅಕ್ಕಿ ಹಿಟ್ಟು ಒಂದೇ ಆದರೂ ಕೂಡ ಇದರ ಉಪಯೋಗಗಳು ತುಂಬಾ ಇವೆ. ರೆಸಿಪಿಗಳನ್ನು ಮಾಡಬಹುದು. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಇನ್ನೂ ವೆರೈಟಿ ವೆರೈಟಿ ರೆಸಿಪಿಗಳನ್ನು ಮಾಡಬಹುದು. ಸೌಂದರ್ಯವರ್ಧಕ ಫೇಸ್ ಪ್ಯಾಕ್ಗಳನ್ನು ಕೂಡ ಮಾಡಬಹುದು. ಇದರಿಂದ ಸೋಪ್ ಪೌಡರ್ ಕೂಡ ನಾವು ಮಾಡಬಹುದು. ಇದನ್ನು ಮಾಡೋಕ್ಕೆ ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ, ಬೇಗನೆ ಮಾಡೋಕ್ಕಾಗೋದಿಲ್ಲ ಇದು. ಇದನ್ನು ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. 1 kg ಅಷ್ಟು ರೇಷನ್ ಅಕ್ಕಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಲೀನಾಗಿ ಮಾಡಿ ಇಟ್ಕೊಂಡಿದ್ದೀನಿ ರೇಷನ್ ಅಕ್ಕಿನ. ಒಂದು 2-3 ನೀರಿಂದ ಕ್ಲೀನಾಗಿ ತೊಳಿಬೇಕಾಗುತ್ತೆ ಅದನ್ನು. ನೈಟೇನೆ ತೊಳೆದು ನೆನೆಗೆ ಹಾಕಿಬಿಡಿ. ಬೆಳಗ್ಗೆ ಇದನ್ನು ಆರೋಕ್ಕೆ ಹಾಕಬೇಕಾಗುತ್ತೆ. ಸ್ವಲ್ಪ ಬಿಸಿಲಿಗೆ ಎಲ್ಲ ಅಕ್ಕಿ ಹಾಕೋದಕ್ಕೆ ಹೋಗಬೇಡಿ, ನೆರಳಲ್ಲೇ ಒಣಗಿಸ್ಬೇಕಾಗುತ್ತೆ ಇದನ್ನು. ಎಷ್ಟು ಚೆನ್ನಾಗಿ ಒಣಗುತ್ತೋ ಅಷ್ಟು ಚೆನ್ನಾಗಿ ಈ ಫ್ಲೋರ್ ಬರುತ್ತೆ, ಅಕ್ಕಿ ಫ್ಲೋರು. ನೋಡಿ, ಚೆನ್ನಾಗಿ ತೊಳಿರಿ ಇದನ್ನು. ಈ ಒಂದು ಹಿಟ್ಟಿಂದ ಅಕ್ಕಿ ರೊಟ್ಟಿಗಳನ್ನು ಮಾಡ್ಬೋದು, ದೋಸೆಗಳನ್ನು ಮಾಡ್ಬೋದು. ದಿಢೀರನೆ ಇನ್ಸ್ಟೆಂಟ್ ಆದಂಥ ರೆಸಿಪಿಗಳು ಈ ಒಂದು ಅಕ್ಕಿ ಹಿಟ್ಟು ರೆಡಿ ಇದ್ಬಿಟ್ರೆ ಸಾಕು, ಬೇಗನೆ ರೆಡಿ ಮಾಡಬಹುದು ಕೆಲವೊಂದು ರೆಸಿಪಿಗಳನ್ನು. ಈ ಥರ ಚೆನ್ನಾಗಿ ತೊಳೆದು, ಇದು ಬೆಳಿಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒಡಿತಾ ಇರುತ್ತೆ ಇದು, ಅಂದರೆ ಸಂಪೂರ್ಣವಾಗಿ ಇದು ನೆಂದಿದೆ ಅಂತ ಅರ್ಥ. ಈ ಥರ ಪೌಡ್ರ್ ಆಗಬೇಕಿದು. ಇವಾಗ ಇದನ್ನು ಸೋದಿಸ್ಕೊಂಡು ಬಿಡಬೇಕು ನೀರನ್ನು. ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಅದು ನೀರನ್ನು ಅಬ್ಸರ್ವ್ ಮಾಡ್ಕೋಬೇಕು. ಆ ಥರ ಕಾಟನ್ ಬಟ್ಟೆ ಮೇಲೇ ಹಾಕಿ, ನೆರಳಿಗೆ ಹಾಕಿ, ಆನಂತರ ಒಣಗಿದ ಮೇಲೆ ಬೇಕಿದ್ದರೆ ಸ್ವಲ್ಪ ಬಿಸಿಲಿಗೆ ಹಾಕಿ ನಡೆಯುತ್ತೆ. ಆದರೆ ಫ್ಯಾನಿನ ಗಾಳಿಗೆ ಇದು ಒಣಗಬೇಕಾಗತ್ತೆ. ಕೆಲವೊಂದು ಕೇಳಿದೆ ನಾನು, 1 ತಾಸು 2 ತಾಸಲ್ಲಿ ಅದು ಆರಿದ ತಕ್ಷಣವೇ ಹಿಟ್ಟು ಮಾಡಿಬಿಡ್ಬೋದು ಅಂತ. ಅದು ಕಪ್ಪಾಗುತ್ತೆ ಹಿಟ್ಟು. ಆ ಥರ ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಒಣಗಬೇಕು ಅಕ್ಕಿಗಳು. ಅಕಸ್ಮಾತ್ ಅರ್ಜೆಂಟ್ ಇತ್ತು ಅಂದರೆ ಸ್ವಲ್ಪನೇ ಯೂಸ್ ಮಾಡ್ಕೊಳ್ಳಿ, ಉಳ್ದಕ್ಕಿ ಎಲ್ಲ ತೆಗೆದಿಟ್ಬಿಡಿ. ಆ ನಂತರ ಫ್ರೀ ಇರುವಾಗ ಒಂದೆರಡು ದಿನ ಬಿಟ್ಟು ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಜಾಸ್ತಿ ಇದ್ದರೆ ಗಿರಣಿಗೆ ಹೋಗಿ ಹಾಕ್ಸ್ಕೊಂಬಂದ್ಬಿಡಿ, ತುಂಬಾ ಫೈನ್ ಪೌಡ್ರ್ ಆಗುತ್ತೆ. ಸ್ವಲ್ಪನೇ ಇದ್ದರೆ ಮಿಕ್ಸರಲ್ಲಿ ಮಾಡ್ಕೊಳ್ಳಿ. ನಾನು ಮಿಕ್ಸಿಲೇ ಮಾಡ್ಕೊಂಡಿದ್ದೆ, 1 kg ಆಗಿತ್ತಲ್ಲ. ತುಂಬಾ ವೈಟ್ ಬರಬೇಕಂದ್ರೆ ತುಂಬ ಚೆನ್ನಾಗಿ ಒಣಗಿಸ್ಬೇಕಾಗುತ್ತೆ ಈ ಒಂದು ಅಕ್ಕಿಯನ್ನು. ತುಂಬಾ ಫೈನ್ ಪೌಡರಾಗಿ ಮಾಡಿಟ್ಕೊಳ್ಳಿ. ಒಂದು 3 ತಿಂಗಳ ಏನೂ ಆಗೋದಿಲ್ಲ ಇದು, 3-4 ತಿಂಗಳ ಯೂಸ್ ಮಾಡಬಹುದು, ಹುಳ ಆಗೋದಿಲ್ಲ, ಏನಿಲ್ಲ. ಅಕ್ಕಿ ತುಂಬ ಚೆನ್ನಾಗಿ ಒಣಗಿರಬೇಕಷ್ಟೇ. ಇದರಿಂದ ಅನೇಕ ಥರದ ಹಪ್ಪಳ ಸಂಡಿಗೆಗಳನ್ನು ಕೂಡ ನಾವು ಮಾಡ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.